ಮಂಡ್ಯ ಪ್ರವಾಸಿ ಮಂದಿರದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ನಡೆದ ಸಮಾರಂಭದಲ್ಲಿ ಕನ್ನಡ ಸೇನೆ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷ ಮಂಜುನಾಥ್ ಅವರಿಗೆ ಕನ್ನಡಾಂಬೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಮಂಜುನಾಥ್ ಅವರು ಸಮಾಜಕ್ಕೆ ತನ್ನದೇ ಆದಂತ ಸೇವೆಯನ್ನ ಕಳೆದ 22 ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಪ್ರಸ್ತುತ ನಾನು 1.5 ವರ್ಷಗಳಿಂದ ಮಂಜುನಾಥ್ ಅವರನ್ನು ನೋಡಿಕೊಂಡು ಬಂದಿದ್ದೇನೆ. ನಿರಂತರವಾಗಿ ಸಾಮಾಜಿಕ ಕೆಲಸಗಳನ್ನು ಮಾಡುವುದರ ಜೊತೆಗೆ ಕನ್ನಡದ ಪ್ರೇಮವನ್ನು ಅಪ್ಪಿಕೊಂಡಿದ್ದಾರೆ. ಬಹಳಷ್ಟು ವಿಷಯಗಳಲ್ಲಿ ಹೋರಾಟ ಮಾಡುವುದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಇಂತಹ ಸಾಮಾಜಿಕ ಕಳಕಳಿಯ ವ್ಯಕ್ತಿಯನ್ನು ಕನ್ನಡಾಂಬೆ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಬಹಳ ಸಂತೋಷದ ವಿಷಯ ಎಂದು ಹೇಳಿದರು.
ಕನ್ನಡಾಂಬೆ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟಿರೋಂಥದ್ದು ಭಾಳ ಶ್ಲಾಘನೀಯ. ಹಾಗಾಗಿ ನಾನು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಭಾಳ ಅತ್ಯಂತ ಸೂಕ್ತವಾದಂಥ ವ್ಯಕ್ತಿಯನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀರಾ. ಯಾವತ್ತೂ ಕೂಡ ಒಂದು ಪ್ರಶಸ್ತಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆ ಪ್ರಶಸ್ತಿ ಕೊಟ್ಟಾಗ ಆ ಪ್ರಶಸ್ತಿಯ ಗೌರವ ಹೆಚ್ಚಾಗಬೇಕು. ವ್ಯಕ್ತಿಗಿಂತ ಪ್ರಶಸ್ತಿಗೆ ಗೌರವ ಹೆಚ್ಚಾದಾಗ ಮಾತ್ರ ಪ್ರಶಸ್ತಿಗೊಂದು ಅರ್ಹತೆ ದೊರಕತಕ್ಕಂಥದ್ದು. ಹಾಗಾಗಿ ಮಂಜುನಾಥ್ ಅವ್ರನ್ನ ಕಳೆದ 1.5 ವರ್ಷದಿಂದ ನಾನು ಅತಿ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಕನ್ನಡ ಪರ ಸಂಘಟನೆ ಮತ್ತು ಸಾಮಾಜಿಕ ಕಳಕಳಿಯ ಮೂಲಕ ಕನ್ನಡವನ್ನು ಎತ್ತಿಹಿಡಿಯುವಂಥದ್ದು, ಜೊತೆಗೆ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟದ ಮೂಲಕ ಅನೇಕ ಒಳಿತಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬ ಯುವಕ, ಯುವ ಮನಸ್ಸು ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆ ತರಬೇಕು ಅನ್ನುವಂಥ ಆತ್ಮವಿಶ್ವಾಸವನ್ನು ಹೊಂದಿರತಕ್ಕಂಥದ್ದು. ಅದರಲ್ಲೂ ಭಾಳ ವಿಶೇಷವಾಗಿ ಕನ್ನಡದ ಬಗ್ಗೆ ಅಪಾರ ಅಭಿಮಾನ ಇದೆ. ಈ ಕನ್ನಡ ನಾಡು ನುಡಿ ಜಲದ ಬಗ್ಗೆ ಯಾರು ಅಭಿಮಾನವನ್ನು ಇಟ್ಕೊಂಡಿರ್ತಾರೆ ಅವರು ನಿಜವಾದಂಥ ಕನ್ನಡಿಗರು. ಹಾಗಾಗಿ ನೀವು ಈ ಒಂದು ಪ್ರಶಸ್ತಿಗೆ ಅತ್ಯಂತ ಸೂಕ್ತವಾದ ವ್ಯಕ್ತಿ ಆಯ್ಕೆ ಮಾಡಿರೋದ್ರಿಂದ ಮತ್ತು ಮಂಜುನಾಥ್ ಅವ್ರಿಗೂ ಕೂಡ ಈ ಒಂದು ಪ್ರಶಸ್ತಿ ತೆಗೆದುಕೊಳ್ಳುವ ಮೂಲಕ ಅವರ ಕೆಲಸ ಕಾರ್ಯಗಳಿಗೆ ಇನ್ನೂ ಕೂಡ ಹೆಚ್ಚು ಜವಾಬ್ದಾರಿ ಸಿಕ್ಕಂಗಾಗುತ್ತೆ.
ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಬಾಲದಂಡಿ ಮಾತನಾಡಿ, ಹಲವಾರು ಜನರು ಸಮಾಜದಲ್ಲಿ ನಿಸ್ವಾರ್ಥ ಸಮಾಜ ಸೇವೆ ಮಾಡುತ್ತಿದ್ದಾರೆ. ಕಳೆದ 6 ತಿಂಗಳಿಂದನೂ ನನ್ನ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಹಲವಾರು ಸಾಮಾಜಿಕ ಮತ್ತು ರೈತರ ಪರವಾದ ವಿಷಯಗಳ ಕುರಿತು ಸಮಗ್ರ ಚರ್ಚೆ ನಡೆಸುತ್ತಾ ಇರುತ್ತಾರೆ. ಇಂತಹವರಿಗೆ ಪ್ರಶಸ್ತಿಗಳ ಮೌಲ್ಯ ಸಂಘಟನೆಗೆ ಹೆಚ್ಚು ಸ್ಥಾನವನ್ನು ತಂದುಕೊಡುತ್ತದೆ. ಮಂಜುನಾಥ್ ಅವರಂತ ವ್ಯಕ್ತಿಗಳನ್ನ ಪ್ರಶಸ್ತಿಗೆ ಆಯ್ಕೆ ಬಹಳ ಸಂತೋಷದ ವಿಷಯ. ಸಮಾಜದ ಅಂಕು ಡೊಂಕು ಗೊತ್ತಿರುವ ವ್ಯಕ್ತಿಗಳು ಮುಖಪುಟಕ್ಕೆ ಬಂದರೆ ಸಮಾಜ ಸುಧಾರಣೆ ಆಗುತ್ತದೆ ಎಂದು ಹೇಳಿದರು.
ತಮಗೆಲ್ಲರಿಗೂ ನಮಸ್ಕರಿಸುತ್ತಾ, ಮಂಜುನಾಥ್ ಬಗ್ಗೆ ನಾನು ಕಳೆದ 6 ತಿಂಗಳಿನಿಂದ ನೋಡ್ತಾ ಇದ್ದೀನಿ. ಅವರು ಕನ್ನಡ ಪರವಾದ ಅವರ ಒಂದು ಚಿಂತನೆಗಳು, ಕನ್ನಡ ಪರವಾದ ಒಂದು ಹೋರಾಟ ಮತ್ತು ಸಾಮಾಜಿಕವಾಗಿಯೂ ಸಹಿತ ಸಾಕಷ್ಟು ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಈ ಒಂದು ಸಮಾಜದ ಏಳಿಗೆಗಾಗಿ ಬಹಳಷ್ಟು ಶ್ರಮಿಸುತ್ತಿದ್ದಾರೆ. ಅಂಥವರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರೋದು ನಿಜಕ್ಕೂ ಒಳ್ಳೆಯದು. ಅವರ ಸಾಧನೆಗೆ ಇನ್ನಷ್ಟು ಸ್ಫೂರ್ತಿಯಾಗಲಿ, ಇನ್ನಷ್ಟು ಹೆಚ್ಚಿನ ಕೆಲಸವನ್ನು ಅವರು ಮುಂದಿನ ದಿನಗಳಲ್ಲಿ ಮಾಡಲಿ ಅಂತ ಹೇಳ್ತಾ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು.
ಸಮಾರಂಭದಲ್ಲಿ ಮಂಡ್ಯ ನಗರಸಭಾ ಅಧ್ಯಕ್ಷ ನಾಗೇಶ್, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ನವೀನ್ ಕುಮಾರ್, ಹಿರಿಯ ಪತ್ರಕರ್ತ ಬಸವೇಗೌಡ ವರಪ್ರಸಾದ್ ಮಾತನಾಡಿ, ಮಂಜಣ್ಣ ಅವರಂತ ಯುವ ಹೋರಾಟಗಾರರನ್ನು ಗುರುತಿಸಿ ಕನ್ನಡಾಂಬೆ ರಾಜ್ಯ ಪ್ರಶಸ್ತಿ ನೀಡುತ್ತಿರುವುದು ಹೆಮ್ಮೆಯ ವಿಷಯ. ಇಂತಹ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿರುವುದು ಖುಷಿ ತಂದಿದೆ ಎಂದು ಶುಭ ಕೋರಿದರು.
ಸಮುದ್ರದಲ್ಲಿ ಹುಡುಕಿ ಎತ್ತುತ್ತಾರಲ್ಲ ರತ್ನಗಳನ್ನ, ಹಂಗೆ ಇವು ಮಂಜಣ್ಣನ ಹುಡುಕಿ ಎತ್ತಿರೋದು, ರತ್ನನ ಕೊಟ್ಟಿರೋದು. ಏಕೆ ಅಂದರೆ ಗುರುತಿಸಿ ಕೊಟ್ಟು ಇವಾಗ ಜವಾಬ್ದಾರಿ ಜಾಸ್ತಿ ಮಾಡಿದ್ದೀರ. ಅವರ ನಾಡು ನುಡಿ ಜಲ ಇದಕ್ಕೆ ಹೋರಾಟವಾಗಿ ಸೀಮಿತವಾಗಿರುತ್ತೆ. ನಮಗೂ ಎಚ್ಚರಿಸುತ್ತಾ ರಾಜಕಾರಣಿಗಳಿಗೂ ಮಧ್ಯ ಮಧ್ಯೆ ಏನಾರ ಒಂದು ಸಣ್ಣ ಪುಟ್ಟ ಲೋಪದೋಷ ಇದ್ದಾಗ ಹಿಂಗೆಲ್ಲ ಬ್ರದರ್ ಹಿಂಗೆ ಮಾಡಬೇಕು ಅಪ್ಪಾಜಿ ಅಂತ ಹೇಳ್ತಾ ನಮಗೂ ಮಧ್ಯರಾತ್ರಿ ಆದ್ರೂ ಎಲ್ಲ ವಿಷಯಗಳನ್ನೂ ಹಂಚ್ಕೊಂಡು ನಮಗೂ ಸಮಾಜದಲ್ಲಿ ಒಳ್ಳೆಯ ರೀತಿ ನಡೆಯೋಕ್ಕೆ ಅವರ ಸಹಕಾರ ನನಗೆ ಅತ್ಯಮೂಲ್ಯ.
ಸ್ನೇಹ ಕಳೆದ 20 ವರ್ಷದಿಂದ ನಾವು ಜೊತೆಗಿದ್ದೀವಿ. ಅವರು ಹೋರಾಟದಲ್ಲಿ ಪ್ರಾರಂಭ ಮಾಡಿದ್ರು, ನಾವು ಪತ್ರಕರ್ತರಾಗಿ ನಮ್ಮ ಕೆಲಸನ ಇದು ಮಾಡಿದ್ವಿ. 2002ನೇ ಇಸ್ವಿಲಿ ಮಂಜುನಾಥ್ರವರು ಕಾವೇರಿ ಹೋರಾಟ ನಡೀತಿತ್ತು. ಆ ಸಂದರ್ಭದಲ್ಲಿ ಕನಿಷ್ಠ ಅಂದ್ರೆ ಒಂದು 3 ತಿಂಗಳ ಕಾಲ ಹೋರಾಟ ನಡೆಸಿದ್ರು. ಏನು ಇವಾಗ ಕನ್ನಡ ಪರ ಸಂಘಟನೆ ಜೊತೆಗೆ ಸಮಾಜದ ಯಾವುದೇ ಸಮಸ್ಯೆ ಆದರೂ ಕೂಡ ಮಂಜುನಾಥ್ರವರು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಅವರು ಪತ್ರಕರ್ತರಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಜನಪರವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವಾಗ ಅವರಿಗೆ ಕನ್ನಡ ರತ್ನ ಪ್ರಶಸ್ತಿ ಬಂದಿರುವಂಥದ್ದು ಭಾಳ ಖುಷಿ ಕೊಡುವಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಒಡನಾಟ ಭಾಳ ಆತ್ಮೀಯವಾಗಿತ್ತು. ಈ ಮೊದಲು ಹೇಗಿತ್ತೋ ಅದೇ ರೀತಿ ಈಗಲೂ ಕೂಡ ಅದು ಮುಂದುವರೆದಿದೆ. ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಳ್ಳೆಯ ರೀತಿಯಲ್ಲಿ ಬೆಳೀಲಿ ಅಂತೇಳಿ ನಾನು.
ಸತತವಾಗಿ ಕನ್ನಡ ನಾಡು ನುಡಿ ವಿಚಾರವಾಗಿ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ನೊಂದವರಿಗೆ ಒಂದು ಬೆಳಕನ್ನು ನೀಡುವಂಥ ಕೆಲಸವನ್ನು ಸತತವಾಗಿ 5 ವರ್ಷಗಳಿಂದ ಮಾಡ್ಕೊಂಬರ್ತಾಯಿದೆ. ಈ 5 ವರ್ಷಗಳಲ್ಲಿ ಕನ್ನಡ ನಾಡಿಗೆ ಸೇವೆಯನ್ನು ಸಲ್ಲಿಸಿರೋರನ್ನು ಪ್ರಾಮಾಣಿಕವಾಗಿ ಕನ್ನಡ ನಾಡನ್ನು ಕಟ್ಟುವ ಬದ್ಧತೆ ಇರುವವರನ್ನು ಗುರುತಿಸಿ ಕನ್ನಡಾಂಬೆ ರತ್ನ ಅನ್ನುವ ಒಂದು ಪ್ರಶಸ್ತಿಯನ್ನು ನೀಡಿ 5 ವರ್ಷದಿಂದನೂ ಸಹ ವೇದಿಕೆ ಭಾಳ ಬೃಹತ್ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಸಹ ಒಂದು ನವೆಂಬರ್ ತಿಂಗಳಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಒಂದು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ನಮ್ಮ ಮಂಡ್ಯದಲ್ಲಿ ಏಕೈಕ ಒಬ್ಬ ಹೋರಾಟಗಾರನಾಗಿ ಮಂಜು ಅವರನ್ನು ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರನ್ನಾಗಿ ಸಾಕಷ್ಟು ವರ್ಷಗಳಿಂದ ತಾಯಿ ಭುವನೇಶ್ವರಿ, ತಾಯಿ ಕನ್ನಡಾಂಬೆಗೆ ಸೇವೆಯನ್ನು ಸಲ್ಲಿಸುತ್ತಾ ಇರುವಂತಹ ಮಂಜು ಅವರ ಸೇವೆಯನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಗುರುತಿಸಿ ಈ ಸಾಲಿ 2024ನೇ ಸಾಲಿನ ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಉತ್ತೇಜನವನ್ನು ಮತ್ತು ಅವರ ಸೇವೆಗೆ ಈ ಒಂದು ಪ್ರಶಸ್ತಿಯನ್ನು, ಗಿರಿಯನ್ನು ಅವರ ಕಿರೀಟಕ್ಕೆ, ಒಂದು ಮುಕುಟಕ್ಕೆ ಏರಿಸುವಂತಹ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ತದೆ.
ಅವರ ಎಲ್ಲ ಸಮಾಜಕ್ಕೂ ಅವ್ರು ಹೇಳಿದ್ದೀನಿ, ಏ ಮಂಜ ನಿನ್ನಂತೆ ನನ್ನ ಜೊತೆಲಿ ಇಲ್ಲ ಕಣಲು, ನೀನೇನು ಮಾಡೋ, ನೀನು ಹಿಂದೆ ನಿಂತ್ಕೊತೀನಿ ಕಣೋ, ನಾನು ಮುಂದೆ ಕರಿಬೇಡ. ಹಂಗೂ ನನಗೆ ಯಾಕೆ ಇವತ್ತು ಈ ಮಾತು ಹೇಳೋದಕ್ಕೂ ಅವಕಾಶ ಕೊಟ್ಟರು ಚಂದ್ರು, ಅದಕ್ಕೂ ಅರ್ಥ ಆಗಲ್ಲ. ಒಟ್ಟಿನಲ್ಲಿ ಶುಭವಾಗಲಿ, ಏನೋ ಈ ಸಮಾಜದಲ್ಲಿ ಇಂಥವ್ರು ಹೆಚ್ಚಿಗೆ ಆಗಲಿ. ನನಗೆ ಇನ್ನೊಂದು ಭಾಳ ವಿಶೇಷ, ಯಂಗ್ ಎನರ್ಜೆಟಿಕ್ ನಮ್ಮ ನಾಗೇಶ್ ಅಣ್ಣವ್ರನ್ನ ನಾನು ಏನು ಹೇಳಿ, ನನಗೆ ನಾಗೇಶ್ ಅಣ್ಣವ್ರನ್ನ ಕಂಡ್ರೆ ನನ್ನ ಹೃದಯದಲ್ಲಿ ನಿಜವಾಗ್ಲೂ ಹೆಂಗಾಗಿ ಅವರು ಅಧ್ಯಕ್ಷರಾಗಿದ್ದಾರಲ್ಲ, ಅವರ ಏರಿಯಾ ಇದೆಯಲ್ಲ, ಅವರು ಜನಸಾಮಾನ್ಯರ ಜೊತೆಲಿ ಹೆಂಗೆ ಬೆಂಗಿದ್ದಾರೆ ಅಂತಂದರೆ, ಬಹುಶಃ ಯಾವುದೋ ರಾಜಕಾರಣಿಗಳ ದುಡ್ಡು ದೊಡ್ಡ ಮನೆಯಲ್ಲಿ ಇಲ್ಲ, ಅವರು ಸಣ್ಣ ವಟಾರದಲ್ಲಿ ಬೆಳೆದಂಥವ್ರು, ಸಣ್ಣ ನಾನು ಇದ್ದಂಥವ್ರು ಇಂಥವ್ರು. ಆದ್ರಲ್ಲ ನನಗೆ ಅವರ ಅಧ್ಯಕ್ಷರಾದಾಗ.
ಸಮಾರಂಭದಲ್ಲಿ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ, ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಜಶೇಖರ್, ಕನ್ನಡ ಸೇನೆಯ ಜಿ ಮಹಾಂತಪ್ಪ, ಪವಿತ್ರ, ಲಂಕೇಶ್, ಭರತ್ ರಾಜ್, ಕೀರ್ತಿರಾಜ್ ಮತ್ತಿತರರು ಉಪಸ್ಥಿತರಿದ್ದರು.